ಚೇಳೂರು ತಾಲೂಕಿನ ಬಿಳ್ಳೂರು ಅಲ್ಪಸಂಖ್ಯಾತರ ಸ್ಮಶಾನಕ್ಕೆ ಮೂಲ ಸೌಕರ್ಯಗಳಿಲ್ಲದೆ ಸೊರಗಿದ್ದು, ಸ್ಮಶಾನ ಅಭಿವೃದ್ಧಿ ಹೊಣೆ ಗ್ರಾಮ ಪಂಚಾಯಿತಿಗೆ ಸೇರಿದೆ. ಆದರೆ ಅವುಗಳ ನಿರ್ವಹಣೆ ಮಾಡಿ ಮೂಲ ಸೌಕರ್ಯಗಳಾದ ನೀರು, ನೆರಳು ನೀಡುವ ಜೊತೆಗೆ ಸ್ಮಶಾನಕ್ಕೆ ಕಾಂಪೌಂಡ್ ನಿರ್ಮಿಸಿ ಕಾಲಕಾಲಕ್ಕೆ ಸ್ವಚ್ಛತೆ ಮಾಡುವಲ್ಲಿ ಸ್ಥಳೀಯ ಗ್ರಾಮ ಪಂಚಾಯಿತಿ ಪಿಡಿಒ ಹಾಗೂ ಸದಸ್ಯರು ನಿರ್ಲಕ್ಷ್ಯ ತೋರುತ್ತಿದ್ದಾರೆ ಎಂಬ ಆರೋಪವಿದೆ. ಬಿಳ್ಳೂರು ಗ್ರಾಮದಲ್ಲಿ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಮುಸ್ಲಿಂ ಜನಾಂಗದವರಿದ್ದು, ಚಾಕವೇಲು ಸಂಪರ್ಕಿಸುವ ಮುಖ್ಯ ರಸ್ತೆಯಲ್ಲಿ ಬಿಳ್ಳೂರು ಸರ್ವೆ ನಂಬರ್ ನೂರ ಅರವತ್ತೊಂದರಲ್ಲಿ ನಾಲ್ಕು ಎಕರೆ ಇಪ್ಪತ್ತೆರಡು ಗುಂಟೆ ಜಮೀನಿನಲ್ಲಿ ರಸ್ತೆಯ ಎರಡೂ ಬದಿ ಅಲ್ಪಸಂಖ್ಯಾತರು ಸುಮಾರು ವರ್ಷಗಳಿಂದ ಮೃತಪಟ್ಟವರನ್ನು ಅಂತ್ಯ ಸಂಸ್ಕಾರ ನಡೆಸುತ್ತಿದ್ದಾರೆ. ಆದರೆ ಅದು ಈವರೆಗೂ ಸ್ಮಶಾನ ಜಾಗಕ್ಕೆ ಎಂದು ಮೀಸಲಾಗಿಲ್ಲ ಎಂಬುದು ವಿಶೇಷವಾಗಿದೆ. ಪ್ರಸ್ತುತ ಸರ್ವೆ ನಂಬರ್ ನೂರ ಅರವತ್ತೊಂದರಲ್ಲಿ ನಾಲ್ಕು ಎಕರೆ ಇಪ್ಪತ್ತೆರಡು ಗುಂಟೆ ಜಮೀನು ಸರ್ಕಾರಿ ತೋಪು ಎಂದು ತೋರಿಸುತ್ತಿದೆ. ಇಲ್ಲಿ ಸುಮಾರು ಎರಡು ಎಕರೆ ಜಮೀನಿನಲ್ಲಿ ಈಗಾಗಲೇ ಶವಗಳನ್ನು ಹೂಳಲಾಗಿದೆ. ಇಲ್ಲಿ ಬಿಳ್ಳೂರು ಸೇರಿದಂತೆ ಅಕ್ಕಪಕ್ಕದ ಅಲ್ಪಸಂಖ್ಯಾತರು ಶವ ಸಂಸ್ಕಾರ ಇಲ್ಲಿಯೇ ನಡೆಸುತ್ತಿದ್ದು, ಈವರೆಗೆ ಸ್ಮಶಾನಕ್ಕೆ ಮಂಜೂರಾಗಿಲ್ಲ, ಅಭಿವೃದ್ಧಿ ಕಂಡಿಲ್ಲ. ಸ್ಮಶಾನದ ತುಂಬ ಜಾಲಿ ಮುಳ್ಳಿನ ಗಿಡಗಳು ಬೆಳೆದಿದ್ದು, ಈ ಸ್ಮಶಾನಕ್ಕೆ ಬೆಳಕಿನ ವ್ಯವಸ್ಥೆ ಇಲ್ಲ. ಸ್ಮಶಾನಕ್ಕೆ ಹೋಗಲು ದಾರಿಯೂ ಇಲ್ಲ. ಸ್ವಚ್ಛತೆ ಮರೆಯಾಗಿದೆ. ಅಂತ್ಯಕ್ರಿಯೆಗೆ ಬರುವ ವೃದ್ಧರು, ವಿಶೇಷ ಚೇತನರು, ಮಹಿಳೆಯರು ಮುಳ್ಳುಗಂಟಿ, ವಿಷಜಂತುಗಳ ಭಯದೊಂದಿಗೆ ಸ್ಮಶಾನಕ್ಕೆ ಹೋಗುವ ಸ್ಥಿತಿ ನಿರ್ಮಾಣವಾಗಿದೆ. ಕೆಲ ಸಮಯದಲ್ಲಿ ಕೃತಕ ಬೆಳಕಿನ ವ್ಯವಸ್ಥೆ ಮಾಡಿಕೊಂಡು ಶವ ಸಂಸ್ಕಾರ ಮಾಡುವಂತಾಗಿದೆ. ಈಗಾಗಲೇ ಸ್ಮಶಾನ ಪ್ರದೇಶದಲ್ಲಿ ಶವ ಸಂಸ್ಕಾರಕ್ಕೆ ಒಂದು ವಿದ್ಯುತ್ ಕಂಬ ಅಳವಡಿಸಲಾಗಿದೆ. ಆದರೆ ಅದು ಬೆಳಕು ಸಾಲುತ್ತಿಲ್ಲ ಹಾಗೂ ನೀರಿಗೆ ತೊಟ್ಟಿಯ ವ್ಯವಸ್ಥೆ ಮಾಡಲಾಗಿದೆ. ಆದರೆ ನೀರಿನ ತೊಟ್ಟಿಗೆ ನೀರು ಬಿಡಲು ಯಾವುದೇ ಪೈಪ್ಲೈನ್ ಅಳವಡಿಸಿಲ್ಲ. ಇದರಿಂದ ನೀರಿನ ಸೌಕರ್ಯ ಹಾಗೂ ಬೆಳಕಿನ ಸೌಕರ್ಯಗಳು ಸಮರ್ಪಕವಾಗಿಲ್ಲ. ಅಂತ್ಯ ಸಂಸ್ಕಾರದ ಜಾಗ ಸ್ವಚ್ಛವಾಗಿರಬೇಕು. ಸ್ಮಶಾನದಲ್ಲಿ ಶವ ಇಡಲು ಕಟ್ಟೆಯಂತಹ ಜಾಗ, ಸಂಬಂಧಿಕರು ಕೂರಲು ನೆರಳಿನ ವ್ಯವಸ್ಥೆ ಮಾಡಲಾಗಿದೆ. ಆದರೆ ಕೈಕಾಲು ತೊಳೆಯಲು ನೀರಿನ ಸೌಲಭ್ಯ ಒದಗಿಸಿ ಸುತ್ತಲೂ ಕಾಂಪೌಂಡ್ ನಿರ್ಮಿಸಿ ಸರ್ಕಾರ ಸ್ಮಶಾನಗಳ ಅಭಿವೃದ್ಧಿಗೆ ಒತ್ತು ನೀಡಬೇಕು ಎಂದು ಸ್ಥಳೀಯರು ಕೋರಿದ್ದಾರೆ. C S Venkatesh, C T V News, Chelur.